ಕಮರ್ ಅಂತ ಹೀರೋ, ಹೊಸ ಹೀರೋ ಅನ್ಸುತ್ತೆ. The Suit cinema title itself is very good. ಹೊಸ ಸಿನಿಮಾಗಳು ಬರೋದ್ರಿಂದ ಚಿತ್ರರಂಗಕ್ಕೆ ಕಾರ್ಯೋನ್ಮುಖ ಆಗಕ್ಕೆ, ಚಿತ್ರರಂಗದ ಒಕ್ಕೂಟದವರಿಗೆ ಕೆಲಸ ಕೊಡುವಂಥ ಒಂದು ದೊಡ್ಡ ಜವಾಬ್ದಾರಿ ಹೊಸಬರಿಗೆ ಎಂಕರೇಜ್ ಮಾಡೋ ಜವಾಬ್ದಾರಿ ನಮ್ಮೆಲ್ಲ ನಮ್ಮೆಲ್ಲರ ಮೇಲಿದೆ. ಬಹುಶಃ ಮಾಲತಿಗೌಡ ಅವ್ರು ಕಳೆದ ವಾರ ಕರೆದಿದ್ರು. ಈಗಲೂ ಕೂಡ ಮೊನ್ನೆ ನಿನ್ನೆ ಬೆಳಗ್ಗೆ ಫೋನ್ ಮಾಡಿದ್ರು ನನಗೆ. ಬ್ಯಾಂಕ್ ಮೀಟಿಂಗ್ ಇತ್ತು ಆಕ್ಚುಲಿ. ಇನ್ಫ್ಯಾಕ್ಟ್ ಅನಿಸ್ತು ಯಾಕೋ ಹೊಸಬ್ರು ತಂಡ ಮಾಡೋದು ಬರೆದವರು ದೊಡ್ಡ ತಪ್ಪಾಗತ್ತೆ ಅಂತ. ಇಲ್ಲಿ ಬಂದ್ಮೇಲೆ ಅನಿಸ್ತು ನಾನು ಬಂದಿದ್ದು ಭಾಳ ಒಳ್ಳೇದಾಯ್ತು ಅಂತ. ಯಾಕಂದ್ರೆ ರವಿಶಂಕರ್ ಕೂಡ ನಮ್ಮ ಆತ್ಮೀಯರು. ಹೊಸಬ್ರಿಗೆ ಅವಕಾಶ ಕೊಟ್ಟು ನಾನು ಬೆಳೆಸಿ ನಾನು ಮಾಡಿ ನನ್ನ ಕಷ್ಟ ಗೊತ್ತು. ಯಾವ ಥರ ಎಷ್ಟು ಕಷ್ಟಪಟ್ಟಿದ್ರೋ ಯಾವ ಥರ ಮಾಡಿದಿರೋ ನನಗೆ ಗೊತ್ತಿಲ್ಲ. ಬಟ್ ನೀವು ಮಾಡಿದ್ದಕ್ಕೆ ಮೊದಲನೇದಾಗಿ ನಿರ್ಮಾಪಕರಿಗೆ, ನಿರ್ದೇಶಕರು ಭಗತ್ ರಾಜ್ ಅವರು ಒಳ್ಳೆ ರೈಟರ್ ಅಂತ ಕೇಳಿದೆ. ಡೆಫಿನೆಟ್ಲಿ ನೀವು ಚೆನ್ನಾಗಿ ಒಳ್ಳೆ ಕೆಲಸ ಮಾಡಿರ್ತೀರ ಅಂತ ನನಗನ್ಸುತ್ತೆ. ಇದು very good writer and director. First time ಮೂವಿನ ಇದು, ಫಸ್ಟ್ ಫಸ್ಟ್ ಡೈರೆಕ್ಷನ್ಸ್. ಯಾಕಂದ್ರೆ ಹೊಸಬರಲ್ಲಿ ಎಷ್ಟು ಕಂಟೆಂಟ್ಸ್ ಇರುತ್ತೆ, ವಿಚಾರಗಳಿರುತ್ತೆ, ವಿಚಾರಧಾರೆಗಳಿರುತ್ತೆ, ಅಂಥವ್ರು ಸಪೋರ್ಟ್ ಮಾಡಿ ಬಂಡವಾಳ ಹಾಕೋದಿದೆಯಲ್ಲ, ಅದು ಭಾಳ ತುಂಬ ವೆರಿ ವೆರಿ ಇಂಪಾರ್ಟೆಂಟು. ಅದಕ್ಕೆ ಧೈರ್ಯ ಮಾಡಿ ಮಾಲತಿಗೌಡರು ಮುಂದೆ ಬಂದು ಈ ಸಿನಿಮಾನ ಒಂದು ಯಶಸ್ವಿಗೊಳಿಸ್ಬೇಕು ಅಂತ ದೊಡ್ಡ ಆಸೆಯಿಂದ ಬಂದಿರ. ನಿಮ್ಮ ಮನಸ್ಸಲ್ಲಿ ಏನಿದೆಯೋ, ನಿಮ್ಗೆ ಏನು ಆಸೆ ಇದೆಯೋ ಈಡೇರಲಿ. ಭಗವಂತ ಈ ಸಿನಿಮಾ ಹಾಕಿದ ಬಂಡವಾಳಕ್ಕಿಂತ ಐದರಷ್ಟು ಬಂಡವಾಳ ಬರಲಿ ಮತ್ತು ಇನ್ನು ನಾಲ್ಕಾರು ಸಿನಿಮಾ ಮಾಡೋ ಒಂದು ಶಕ್ತಿ ಕೊಡ್ಲಿ. ಯಾಕಂದ್ರೆ ಮಾಧ್ಯಮ ಮಿತ್ರರು ಯಾವತ್ತೂ ಯಾವಾಗಲೂ ಹೊಸಬ್ರು ಎಂಕರೇಜ್ ಮಾಡ್ಕೊಂಡೇ ಬಂದಿದ್ದೀರಾ. ಇಂಥ ಸಿನಿಮಾಗಳಿಗೆ ಸ್ವಲ್ಪ ಎಕ್ಸ್ಟ್ರಾ ಒತ್ತು ಕೊಟ್ಟ ಪಕ್ಷದಲ್ಲಿ ಅವ್ರು ಒಳ್ಳೇದಾಗತ್ತೆ ಅಂತ ಅನ್ಸುತ್ತೆ. ಯಾಕಂದ್ರೆ ಇವತ್ತು ಸಿನಿಮಾಗಳು ನಿಲ್ತಾ ಇಲ್ಲ. ಥಿಯೇಟರ್ಗಳಲ್ಲಿ ಏನ್ ಮಾಡ್ತಾರೆ, ಬೆಳಗ್ಗೆ ಮಾರ್ನಿಂಗ್ ಶೋ ಹಾಕಿದ್ರೆ ಸಾಯಂಕಾಲದೊಟ್ಟಿಗೆ ನೋ ಶೋ ಹಾಕ್ತಾರೆ. ಅಟ್ಲೀಸ್ಟ್ ಚಿತ್ರರಂಗಕ್ಕೂ ನಾನು ಆಕ್ಚುಲಿ ಥಿಯೇಟರ್ ಮೊನ್ನೆ ಲೆಟರ್ ಬರೆದಿದ್ದೀನಿ ಅದನ್ನ. ಅಟ್ಲೀಸ್ಟ್ ಒಂದು ತ್ರೀ ಡೇಸ್ ಅರ six day four days five days sustain ಮಾಡ್ರಿ. ಸಿನಿಮಾ ಹಾಕಿದ ತಕ್ಷಣ ಜನಕ್ಕೆ ಬರಲ್ಲ. ಹೊಸ ಹೊಸ ನಿರ್ಮಾಪಕರಾಗ್ಲಿ ಹೊಸ ನಟರಾಗ್ಲಿ ತಂತ್ರಗಳು ಮಾಡಿದಾಗ ಅದು attraction of audience is difficult. ಇವತ್ತು ಓ ಟಿ ಟಿ ಪ್ಲಾಟ್ಫಾರ್ಮ್ ಇರೋ ಕಾಂಪಿಟೇಷನ್ ಅಲ್ಲಿ ಈ ಪಬ್ಲಿಸಿಟಿ ಕೂಡ ಬಹಳ ಮುಖ್ಯವಾದ ಪಾತ್ರ ವಹಿಸುತ್ತೆ. ಇದರಲ್ಲಿ ತಾವು ಜನಗಳು ರೀಚ್ ಆಗಂತ ಕೆಲಸ ಮಾಡಬೇಕು. ಸಿನಿಮಾ ಮಾಡಿ ರಿಲೀಸ್ ಮಾಡಿದ್ಮೇಲೆ ಮಿನಿಮಮ್ ಒಂದು ವೀಕ್ ಸಸ್ಟೈನ್ ಮಾಡುವಂತ ಶಕ್ತಿ ನಿರ್ಮಾಪಕರಿಗೆ ಇರಬೇಕು. ಅದೆಲ್ಲ ನೋಡಿಕೊಂಡು ಒಂದು ಒಳ್ಳೆ ಡಿಸ್ಟ್ರಿಬ್ಯೂಟರ್ ಹಿಡಿದು, ಯಾಕಂದ್ರೆ ಸಿನಿಮಾ ರಿಲೀಸ್ ಮಾಡ್ತಾರೆ. Cinema definitely the suit cinema ಚೆನ್ನಾಗಿ ಬಂದಿದೆ ಅನ್ಸುತ್ತೆ. ತಾವು ನೋಡೋ ನಮ್ಮ ಧ್ರುವ ಸರ್ಜಾ ಅವರು ಕೂಡ ಅದಕ್ಕೆ ವಿಶ್ ಮಾಡಿದ್ ನೋಡಿದ್ರೆ ಕಂಟೆಂಟ್ ಓರಿಯೆಂಟೆಡ್ ಮೂವಿ. ಈ ಸಿನಿಮಾ ನಿಮಗೆ ಒಳ್ಳೇದಾಗ್ಲಿ, ಇನ್ನೂ ಹತ್ತಾರು ಸಿನಿಮಾ ಮಾಡೋ ಶಕ್ತಿ ಕೊಡ್ಲಿ. ಮಾಲತಿಗೌಡ ಅವರಿಗೆ ಪರ್ಟಿಕ್ಯುಲರ್ ರಾಮಸ್ವಾಮಿ, ಮಾಲತಿಗೌಡ, ಇನ್ಯಾರೋ ಪ್ರೊಡ್ಯೂಸರ್ಗಳು ಮೂರ್ನಾಲ್ಕು ಜನ ಇಲ್ಲಿಗೆ ಕೆಲಸ ಮಾಡಿ ಎಲ್ಲಾ ತಂತ್ರಜ್ಞರಿಗೂ, ನಿರ್ದೇಶಕರಿಗೂ, ಛಾಯಾಗ್ರಾಹಕರಿಗೂ ಒಳ್ಳೇದಾಗಂತ ಹೇಳ್ತಾ ನನಗೆ ಕರೆಸಿ ಮಾತಾಡೋಕೆ ಅವಕಾಶ ಕೊಟ್ಟಿದ್ದೀನಿ. ಮತ್ತೊಮ್ಮೆ ನಿಮಗೆ ವಂದನೆ ಅಂತ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.
ಚಿತ್ರತಂಡ.
ನಮ್ಮೆಲ್ಲರ ಚಿತ್ರ the ಸೂಟ್. ಮತ್ತೆ ಪದೇ ಪದೇ ಇದು ಕಂಟೆಂಟ್ ಮೂವಿ ಅಂತ ಹೇಳೋದು ಬೇಡ. ಮೋಸ್ಟ್ಲಿ ಪೋಸ್ಟರ್ ನಿಮ್ಗೆಲ್ಲರಿಗೂ ಪೋಸ್ಟರ್ ನೋಡಿದ್ರೆ ಗೊತ್ತಾಗುತ್ತೆ, ಇದರಲ್ಲಿ ಹೀರೋ ಅಂತ ಯಾರೂ ಇಲ್ಲ, ಕಂಟೆಂಟೇ ಹೀರೋ. ನಮ್ಮ ಭಗತ್ ರಾಜ್ ಸರ್ ಒಂಥರ ವಿಭಿನ್ನವಾದ ಕಥೆಯನ್ನ ಮಾಡಿದ್ದಾರೆ.
ಕಷ್ಟ ಇಷ್ಟ ಎಲ್ಲ ಮುಗ್ದೋಯ್ತು. ಇನ್ನೇನಿದ್ರು ಅದೃಷ್ಟದ ದಿನ ಮೇ ಸೆವೆಂಟೀನ್ತ್, ಅದೃಷ್ಟ ಪರೀಕ್ಷೆಯ ದಿನ. ಆ ಪರೀಕ್ಷೆ ಆದ್ಮೇಲೆ ಒಳ್ಳೆ ಮಾರ್ಕ್ಸ್ ಸಿಗುತ್ತಂತ ಅನ್ಕೊಂಡಿದೀವಿ. ಇಲ್ಲಿ ಹೀರೋ ಅಂತ ಯಾರು ಇಲ್ಲ. ಅಂದ್ರೆ ಯಾಕೆ ಹೇಳ್ತೀನಿ ಅಂದ್ರೆ, ವಿಭಿನ್ನವಾದ ಯಾರಾದ್ರೂ ಕೇಳ್ತಾರೆ ನನಗೆ, ಏ ಈ ಜಾನ್ರ್ ಏನು ಅಂತಾರೆ. ನನಗೆ ನಿಜವಾಗ್ಲೂ ಹೇಳಕ್ಕಾಗಲ್ಲ ಏನ್ ಜಾನ್ರ್ ಅಂತ ಹೇಳೋದು. ಕಮಲ್ ಅವ್ರು ಹೇಳೋದ್ರಿಂದ, ಕಮಲ್ ಅವ್ರು ಹೇಳಿದ್ರು ನವರಸ ಎಲ್ಲ ತುಂಬಿದೆ ಇಲ್ಲಿ, ಲ ಒಂಥರ ಪ್ರೀತಿ ಇದೆ, ಆಮೇಲೆ ಕ್ರೂರ ಇದೆ. ಅಂದ್ರೆ ಎಲ್ಲ ಜನಕ್ಕೆ ಏನ್ ಬೇಕೋ ಅದು ಈ ಚಿತ್ರದಲ್ಲಿ ನಮ್ ಸರ್ ಕೊಟ್ಟಿದ್ದಾರೆ. ಮೇ ಹದಿನೇಳವರೆಗೂ ಕಾಯಲೇಬೇಕು. ಮೋಸ್ಟ್ ಪ್ರಾಬ್ಲಿ ಎಲ್ಲ ಸರಿಯಾಗಿ ರಿಲೀಸ್ ದಿನ ಕೂಡ ಬಂದಿದೆ ಅಂತ ಅನ್ಕೊಂಡಿದೀವಿ. ಸೊ ಇದೇನಾದ್ರೂ ಚಿತ್ರ ಗೆದ್ರೆ ಎಲ್ಲ ಟೀಮು ಮತ್ತೆ ಇದಕ್ಕೆ ಸಪೋರ್ಟ್ ಮಾಡಿದಂತ ಮಾಧ್ಯಮ ಮಿತ್ರರಿಗೂ ಸಲ್ಲುತ್ತೆ. ತುಂಬಾ thanks.
Bhagat sir ನನಗೆ ನೋಡಿದ ತಕ್ಷಣ ನನಗೆ ನೋಡಿದ ತಕ್ಷಣ ಒಂದು ಕಾಫಿ ಡೇನಲ್ಲಿ ಹೇಳಿದರು, ನೀವೇ ನಮ್ಮ ಕ್ಯಾರೆಕ್ಟರ್ ಇದಕ್ಕೆ ಸೂಟ್ ಆಗೋದು ಅಂತ. ಅದಕ್ಕೋಸ್ಕರ ನಾನು ದುಬೈಯಿಂದ ಅಲ್ಲಿ ಬಂದಿದ್ದೆ. ಆಮೇಲೆ ಬಾಲಿವುಡ್ನಲ್ಲಿ ಇದ್ದೆ, ಆ್ಯಸ್ ಜರ್ನಲಿಸ್ಟ್ ಇದ್ದೆ. ಅದಾದಮೇಲೆ ಸಲ್ಮಾನ್ ಖಾನ್ ಮ್ಯಾನೇಜರ್ ಇದ್ದೆ. ಅದಾದಮೇಲೆ ಬೆಂಗಳೂರಿಗೆ ಬಂದಾಗ ಭಗತ್ ಸರ್ ಹೇಳಿದರು, ಇದು ಮಾಡೋಣ ಫಿಲಿಮ್, ಓಕೆ ನೀವೇ ಲೀಡ್ ಇದ್ದೀರಾ ಇದರಲ್ಲಿ ಅಂತ. ಅವ್ರು ಅವಕಾಶ ಕೊಟ್ಟರು, ಮಾಡಿದ್ದೀನಿ. ಈ ಫಿಲಿಮ್ ಸೂಟ್ ನೀವೆಲ್ಲರೂ ನೋಡಬೇಕು. ಇದರಲ್ಲಿ ಆ್ಯಕ್ಟಿಂಗ್ ಏನಿದೆ ಅಂತ ಎಲ್ಲ ರಸಗಳು ತುಂಬಿದ್ದೀವಿ ಮತ್ತು ತುಂಬ ಒಳ್ಳೆ ಸಿನಿಮಾ ಬಂದಿದೆ. ಭಗತ್ ಸರ್ಗೆ ಹೇಳ್ತೀನಿ, ಭಗತ್ ಓಕೆ. ಇದರಲ್ಲಿ ತುಂಬ ಎಕ್ಸ್ಪೀರಿಯನ್ಸ್ಗಳು ಇದೆ. ಯಾಕೆ ಗೊತ್ತಾ, ಇದು ಕಂಟೆಂಟ್ ಸಿನಿಮಾ ಮತ್ತು ಇದರಲ್ಲಿ ಫ್ಲೇವರ್ಸ್ ಯಾವ ಥರ ಹಾಕಿದೆ, ಜೀವನದ್ದು ಎಲ್ಲ ಫ್ಲೇವರ್ಸ್ಗಳು ಕಂಪೈಲೇಷನ್ ಮಾಡಿ ಈ ಫಿಲ್ಮ್ ಮಾಡಿದ್ದೀವಿ. ನೀವೆಲ್ಲರದ್ದು ಸಪೋರ್ಟ್ ಮತ್ತು ಸಹಕಾರ ಬೇಕು. Thank you.
ಎಲ್ರಿಗೂ ನಮಸ್ಕಾರ. ನಾನು ಪ್ರೀತಿಯ ಪ್ರಶಾಂತ್ ಚಕ್ರವರ್ತಿ ಮಾತಾಡ್ತೀನಿ. ಆಲ್ಮೋಸ್ಟ್ ನೋಡಿರ್ತೀರ ನನ್ನ, ರಸ್ತೆಯಲ್ಲಿ ಸಿಗೋ ಭಿಕ್ಷುಕರು, ನಿರಾಶ್ರಿತರನ್ನ ಸಾಕ್ತಾ ಇರ್ತೀನಿ. ಕರ್ನಾಟಕದಲ್ಲಿ ಭಿಕ್ಷುಕರನ್ನ ಫ್ರೀಯಾಗಿ ಸಾಕೋ ಕಾನ್ಸೆಪ್ಟ್ ಸ್ಟಾರ್ಟ್ ಮಾಡಿದ ಫಸ್ಟ್ ಕನ್ನಡಿಗ ನಾನು. ಆದ್ರೆ ಇವತ್ತು ಭಿಕ್ಷುಕರು ಸಾಕೋನಿಗೂ ಸಿನಿಮಾಗೂ ಏನ್ ಸಂಬಂಧ ಅಂತ ನೀವು ಅನ್ಕೋಬಹುದು. ನಾನು ಅವಾಗ ಆಕ್ಟರ್ ಆಗಿ ಇದ್ದವನು, ಮಾಡೆಲ್ ಆಗಿದ್ದವನು, ಮೂವತ್ತೈದು ಶಾರ್ಟ್ ಮೂವಿ ಮಾಡಿ ದೊಡ್ಡ ಹೀರೋ ಆಗ್ಬೇಕು ಅಂತ ಇಂಡಸ್ಟ್ರಿಗೆ ಹೊರಟವನು. ರೀಲ್ ಹೀರೋ ಹೋಗಿ ರಿಯಲ್ ಹೀರೋ ಆಗ್ಬಿಟ್ವಿ ಅಷ್ಟೇ. ಬಟ್ ಏನಕ್ಕೆ ಇಲ್ಲಿಗೆ ಬಂದೆ ಅಂದ್ರೆ, ಹತ್ತು ವರ್ಷದ ಸ್ನೇಹಿತೆ ನನ್ನ ಮಾಲತಿ ಅವರು. ಅವ್ರಿಗೆ ಅವಾಗಿಂದ ಒಂದು ಹಸು, ಏನಾದ್ರು ಮಾಡ್ಬೇಕು, ಏನಾದ್ರು ಮಾಡ್ಬೇಕು ಮಾಡ್ಬೇಕು ಅಂತ. ಬಟ್ ಇವತ್ತೊಂದು ಸೂಟ್ ಸಿನಿಮಾ ಮಾಡಿದ್ದಾರೆ. ಒಂದ್ ಹೇಳಕ್ ಇಷ್ಟಪಡ್ತೀನಿ ನಾನು, ಎಷ್ಟೋ ಜನ ಹೀರೋಗಳು ಒಳ್ಳೊಳ್ಳೆ ಹೀರೋಗಳಿಗೆ ಕೋಟಿ ಕೋಟಿ ಬಂಡವಾಳ ಹಾಕಿ ಫಿಲಂ ಮಾಡಕ್ಕೆ ಈಗಿನ ಕಾಲದಲ್ಲಿ ಭಯ ಪಡ್ತಾರೆ. ಆದ್ರೆ ಒಂದು ಸೂಟ್ ಅಂತ ಒಂದು ಸೂಟ್ ಇಟ್ಕೊಂಡು ಕೋಟಿ ಬಂಡವಾಳ ಹಾಕ್ತಾರೆ ಅಂದ್ರೆ ಅವ್ರಿಗೊಂದು ಜೋರ ಚಪ್ಪಾಳೆ ಬರ್ಬೇಕು ಅಲ್ವಾ? ಇವತ್ತು ಒಂದ್ ಮಾತು ಹೇಳ್ತೀನಿ ಕೇಳ್ರಿ, ಒಂದು ಸೂಟ್ ನ ಹಿಡ್ಕೊಂಡು ಆ ಸೂಟ್ ಹಾಕ್ತವನೇ ಹೀರೋ, ಆ ಸೂಟ್ ಹಾಕ್ತವಳೆ ಹೀರೋ ಇನ್ನು ಅಂತ ಹೇಳಕ್ ಹೊರಟಿದಾರಲ್ಲ, ನಿಜವಾಗ್ಲೂ ಹ್ಯಾಟ್ಸ್ ಆಫ್, ಒಳ್ಳೇದಾಗ್ಲಿ ಅವ್ರ ಸಿನಿಮಾಗೆ. ಹಾಗೆ ಇವತ್ತು ನಾನು ಒಂದು ಕಾಲ್ ಸೂಟ ಹಾಫ್ ಸೂಟ ಹಾಕಿದ್ದೀನಿ, ಇದು ಟ್ರೈಲರ್, ಅದಕ್ಕೆ ಕಾಲ್ ಸೂಟು. ಸೆವೆಂಟೀನ್ತ್ ಫುಲ್ ಸೂಟ್ ಹಾಕೊಂಡ್ ಬರ್ತೀನಿ, ನೀವೆಲ್ಲ ಬರ್ಬೇಕು ಸೆವೆಂಟೀನ್ತ್. ಯಾಕೆಂದ್ರೆ ಈ ಸಿನಿಮಾ ಇದೆಯಲ್ಲ ಮೀಡಿಯಾ ಮೇಲೆ ಡಿಪೆಂಡ್. ಇವತ್ತು ಎಷ್ಟೋ ಜನ ಸ್ಟಾರ್ಗಳನ್ನ ಬೆಳೆಸಿರೋದು ನಿಮ್ಮಂತ ಮೀಡಿಯಾಗಳು. ನೀವು ಮನ್ಸ್ ಪಟ್ರೆ ಯಾರನ್ನ ಬೇಕಾದ್ರೂ ಹೀರೋ ಮಾಡ್ತೀರಾ, ಯಾರನ್ನ ಬೇಕಾದ್ರೂ ಝೀರೋ ಮಾಡ್ತೀರಾ. ಇವತ್ತು ಈ ಒಂದು ಸೂಟ್ನ ನಂಬ್ಕೊಂಡು ಭಗತ್ ರಾಜ್ ಅವರು, ಮಾಲತಿ ಮೇಡಮ್ ಅವರು ಒಂದು ಸಿನಿಮಾ ಮಾಡಕ್ ಹೊರಟಿದ್ದಾರೆ. ನಿಜವಾಗ್ಲೂ ಆ ಒಂದು ಕೆಚ್ಚದೆ ಕನ್ನಡತಿ, ಹೆಮ್ಮೆಯ ಕನ್ನಡತಿನ ಉಳಿಸ್ಕೋಬೇಕಾದ್ರೆ ನಮ್ಮ ಕರ್ತವ್ಯ. ಯಾಕೆಂದ್ರೆ ಇವತ್ತು ನಾವು ಅವ್ರನ್ನ ಉಳಿಸಿದ್ರೆ ಎಷ್ಟೋ ಜನ ಹೆಣ್ಮಕ್ಳು ಮುಂದೆ ಬರ್ತಾರೆ. ಹೆಣ್ಮಕ್ಳು ಮನೇಲೆ ಕುತ್ಕೋಬೇಕು, ಕೆಲಸ ಮಾಡ್ಬೇಕು, ಮನೇಲೆ ಬಿದ್ದಿರ್ಬೇಕು ಅನ್ನೋ ಕಾಲ ಹೊರಟೋಯ್ತು. ಮುಂದೆ ಬಂದ್ರೆ ಇವತ್ತು ಅವ್ರ ಮಾಲತಿ ಅವ್ರ ಸೈಡಿಗೆ ಹೋಗಿ ನಿಂತಿರ್ಬೋದು. ಅವ್ರು ನಂಬ್ಕೊಂಡು ನೂರಾರು ಜನಕ್ಕೆ ಹಸಿವಿದೆ, ನೂರಾರು ಜನಕ್ಕೆ ಅನ್ನ ಹಾಕ್ಬೇಕು ಅಲ್ವಾ? ದಯವಿಟ್ಟು ಎಲ್ಲರೂ ಮೇ ಸೆವೆಂಟೀನ್ ಬಂದು ಸಿನಿಮಾ ನೋಡಿ, ಒಳ್ಳೇದಾಗ್ಲಿ. ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಹಸ್ದವ್ರಿಗೆ ಅನ್ನ ಕೊಟ್ಟರೆ ದೇವರಿಗೆ ಸಾಲ ಕೊಟ್ಟಂತೆ ಅಂತ. ಇವತ್ತು ಈ ಸಿನಿಮಾಗ್ ಬಂದು ಟಿಕೆಟ್ ಕೊಟ್ರೆ ಎಷ್ಟೋ ಜನಕ್ಕೆ ಅನ್ನ ಸಿಕ್ಕಂತೆ. ದಯವಿಟ್ಟು ಬಂದ್ ಸಿನಿಮಾ ನೋಡಿ ಸೆವೆಂಟೀನ್ತ್. ಮಾಲತಿ ಒಳ್ಳೇದಾಗ್ಲಿ ನಿಮ್ಗೆ. ಭಗತ್ ಸರ್, ನೋಡಿದೆ ಟ್ರೈಲರು ಬಹಳ ಅದ್ಭುತವಾಗಿ ಮಾಡಿದೀರಾ. ನೋಡ್ತಾ ಇದ್ರೆ ಅನ್ಸ್ತಾ ಇದೆ ಏನೋ ಏನೋ ಇದೆ ಸಿನಿಮಾದಲ್ಲಿ, ನೋಡ್ಬೇಕು ಅಂತ ಕುತೂಹಲ. ಫಸ್ಟ್ ಶೋ ನೀವು ಫ್ರೀಯಾಗಿ ಕೊಡೋದು ಬೇಡ, ಟಿಕೆಟ್ ತಗೊಂಡೆ ಫ್ರೀ ನಾನು ಬರ್ತೀನಿ, ಬಂದು ನಾನು ನೋಡ್ಲೇಬೇಕು. ಅದ್ಭುತವಾಗಿದೆ ಸಿನಿಮಾ. ಆ ಒಂಥರ ಕುತೂಹಲ ಹುಡ್ತು, ಒಳಗಡೆ ಏನಿದೆ ನಂಗಂತೂ ಗೊತ್ತಿಲ್ಲ, ನೋಡಕ್ಕಾದ್ರು ಬಂದೇ ಬರ್ತೀನಿ, I promise. ನನ್ನ ಕಡೆಯಿಂದ ನಮ್ಮ ಆಶ್ರಮ ಎಲ್ಲರನ್ನೂ ಕರ್ಕೊಂಡ್ ಬರ್ತೀನಿ. ಒಂದು ಸ್ಪೆಷಲ್ ಎಲ್ಲರಿಗೂ ಒಂದ್ ನೂರು ಜನ ನಿರಾಶ್ರಿತರಿಗೆ ಒಂದು ತೋರ್ಸೋಣ. ನನ್ನ ಫೇಸ್ಬುಕ್ ಅಲ್ಲಿ ಮಿಲಿಯನ್ ಫಾಲೋವರ್ಸ್ ಇದ್ದಾರೆ. ಟೆನ್ ತೌಸಂಡ್ ಪೀಪಲ್ ಅಲ್ಲ, ಮಿಲಿಯನ್, ಟೆನ್ ಲ್ಯಾಕ್. ಓಕೆ, ನನ್ನ ಫಾಲೋವರ್ಸ್ಗೆಲ್ಲ ಹೇಳ್ತಾ ಇದ್ದೆ, ದಯವಿಟ್ಟು ಯಾರು ನೋಡ್ತಿದ್ದೀರಾ ದಯವಿಟ್ಟು ಬಂದು ಸಿನಿಮಾ ನೋಡಿ. ಆ ಒಂದು ಹೆಣ್ಮಗಳು ಈ ಒಂದು ಸಿನಿಮಾನ ಉಳಿಸಿ. ನನ್ನ ಕಡೆಯಿಂದ ನನ್ನ ಆಶ್ರಮ ಎಲ್ಲರೂ ಕರ್ಕೊಂಡ್ ಬರ್ತೀನಿ. ನನ್ನ ಒಂದು ಒಕ್ಕೂಟ ಇದೆ, ಎಲ್ಲರಿಗೂ ಹೇಳ್ತೀನಿ. ಸ್ವಲ್ಪ ನಿರಾಶೆ, ಸ್ವಲ್ಪ ಒಂದ್ ಸ್ವಲ್ಪ ಫ್ರೀ ಟಿಕೆಟ್ ಕೊಡಕ್ ಒಂದು ವ್ಯವಸ್ಥೆ ಮಾಡ್ಕೊಡಿ. ಆ ಒಳ್ಳೇದಾಗ್ಲಿ. Thank you so much. ಮತ್ತೊಮ್ಮೆ ಮಾಲತಿಯವರು ಒಳ್ಳೇದಾಗ್ಲಿ. ಆ ಇನ್ನೊಂದು ವಿಷಯ ಹೇಳ್ತೀನಿ, ಇನ್ನೊಂದು ವಿಷಯ ಹೇಳ್ತಾ ಇದ್ದೀನಿ. ಯಾವತ್ತು ಆ ಒಬ್ರ ಬಗ್ಗೆ ಮಾತಾಡೋದಕ್ಕಿಂತ ಒಬ್ರ ಬಗ್ಗೆ ಒಳ್ಳೇದೇ ಮಾತಾಡಿ. ಯಾಕೆಂದ್ರೆ ಇವತ್ತು ನಾನ್ ನೋಡಿರೋ ಮಟ್ಟಿಗೆ ಎಷ್ಟೋ ಸಿನಿಮಾ ನಾನು ಥಿಯೇಟರ್ಗೆ ಹೋಗಿ ನೋಡಿದೀನಿ. ನಾನು ಸಿನಿಮಾ ಕಂಡ್ರೆ ಬಹಳ ಇಷ್ಟ. ಆದ್ರೆ ಒಂದು ಬೇಜಾರು ಏನ್ ಗೊತ್ತಾ, ಸಿನಿಮಾದಲ್ಲಿ ಏನೂ ಇರಲ್ಲ, ಸೂಪರ್ ಹಿಟ್.
ಸಿನಿಮಾದಲ್ಲಿ ಎಲ್ಲ ಇರುತ್ತೆ. ನೆಟ್ಫ್ಲಿಕ್ಸ್ ಬಂದ್ಮೇಲೆ ಇಟ್ಟು, ಅಮೆಝಾನ್ ಬಂದ್ಮೇಲೆ ಇಟ್ಟು, ದಯವಿಟ್ಟು ಆ ಕೆಲಸ ಮಾಡಬೇಡಿ. ಚೆನ್ನಾಗಿರೋ ಸಿನಿಮಾ ದಯವಿಟ್ಟು ಥಿಯೇಟರ್ಗೆ ಹೋಗಿ ನೋಡಿ. ಯಾರೋ ಒಬ್ರು ಹೇಳಿದ್ರು, ಯಾರೋ ಒಬ್ರು ನೋಡಿದ್ರು, ಇರಾ ಇದ್ಯಾರು ನೋಡ್ತಾರೆ ಅನ್ನೋಕ್ಕಿಂತ ಫಸ್ಟ್ ಸಿನಿಮಾಗೆ ಹೋಗಿ ಆಮೇಲೆ ನೀವು ನೋಡಿ, ಆಮೇಲೆ ಮಾತಾಡಿ ನಿಜವಾಗ್ಲೂ ಚೆನ್ನಾಗಿದೆಯಾ ಚೆನ್ನಾಗಿಲ್ವಾ ಅಂತ. ಒಳ್ಳೇದಾಗ್ಲಿ ಎಲ್ಲರಿಗೂ. ಮತ್ತೊಮ್ಮೆ ಸೂಟ್ ಸಿನಿಮಾದ ಎಲ್ಲ ಒಂದು ಆರ್ಟಿಸ್ಟ್ಗಳಿಗೆ ನನ್ನ ಕಡೆಯಿಂದ ಒಳ್ಳೇದಾಗ್ಲಿ. ಚೆನ್ನಾಗಿ ಬೆಳೀರಿ, ಸೂಪರ್ ಆಗಿರಿ, ಒಳ್ಳೇದಾಗ್ಲಿ.
ಮೊದಲನೇದು ನನಗೆ ನಾನು ಮೊದಲನೇದು ನನಗೆ ಇಷ್ಟು ಪ್ರಚಾರ ಸಿಗಕ್ಕೆ ಚಿತ್ರೋದ್ಯಮದಲ್ಲಿ ನಾವು ಸ್ಕ್ರೀನ್ ಹಿಂದೆ ಕೆಲಸ ಮಾಡುವಂಥವ್ರು ನಾನಾಗಿರ್ಬೋದು, ನಮ್ಮ ರಾಜಣ್ಣ ಈಗ ಅವ್ರು ಡಿಸ್ಟ್ರಿಬ್ಯೂಟರ್ ಆಗಿದ್ದಾರೆ, ಸಂತೋಷದ ವಿಷಯ. ಈ ಪಿಕ್ಚರ್ ನಾನು ಪ್ರೊಡಕ್ಷನ್ ಎಕ್ಸಿಕ್ಯೂಟಿವ್ ಆಗಿ ಕೆಲಸ ಮಾಡಿದ್ದೀನಿ. ಬಹಳ ನೀಟಾಗಿ ಆ, ಹೊಸಬ್ರು ಅಂತ ಅನ್ ಅನ್ನಿಸ್ಕೊಳ್ಳದೆ ನಿರ್ದೇಶನ ಮಾಡಿದ್ದು ಭಗತ್ ರಾಜು. ಆ ಶೂಟಿಂಗಿಗೆ ಏನೇನ್ ಬೇಕೋ ಆ ಅನುಕೂಲಗಳೆಲ್ಲ ಮಾಡಿಕೊಟ್ಟಿದ್ದು ಮಾಲ್ತಿ ಗೌಡ್ರು, ಆ, ರಾಮಸ್ವಾಮಿ ಅವರು. ತುಂಬಾ ಚೆನ್ನಾಗಿ ನಡೀತು, ಶೂಟಿಂಗ್ ಎಲ್ಲ ಚೆನ್ನಾಗಾಯಿತು. ಆಕ್ಚುಲಿ ನಿರ್ದೇಶಕರು ಬರಹಗಾರರು. ನಾನು ಈ ಇನ್ನೊಂದು ಪಿಕ್ಚರ್ಗೆ ಆಲ್ರೆಡಿ ನಾನು ಅವ್ರು ಯಾರೋ ಒಬ್ರು ಸ್ಟೋರಿ ಬರಗ ಬರಹಗಾರರು ಬೇಕು ಅಂತ ಕೇಳಿದ್ದಾರೆ, ಹೇಳಿದ್ದೀನಿ. ಈ ಪಿಕ್ಚರ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಕಂಟೆಂಟು ಅನ್ನೋದು ಪ್ರಶ್ನೆಗಿಂತ ಈ ಪಿಕ್ಚರ್ ಕೂತ್ಕೊಂಡು ನೋಡಿ ಎಂಜಾಯ್ ಮಾಡೋ ರೇಂಜ್ಗೆ ಸಿನಿಮಾ ಮಾಡಿದ್ದಾರೆ. ಈ ಪಿಕ್ಚರ್ಗೆ ನಿಮ್ಮ ಮಾಧ್ಯಮದವ್ರದ್ದು ತುಂಬಾ ಸಹಕಾರ ಇಂಪಾರ್ಟೆಂಟು. ಇದುವರೆಗೂ ನಾನ್ ನೋಡಿರೋದ್ ಪ್ರಕಾರ ಒಂದು ಡೈರೆಕ್ಟ್ರು ಮಾಡಿರೋ ಪಿಕ್ಚರು, ಇನ್ನೊಂದು ಅದ್ರ ಜೊತೆಗೆ ಮಾಧ್ಯಮದವ್ರು ಸಪೋರ್ಟ್ ಮಾಡಿರೋ ಪಿಕ್ಚರ್ಗಳು ಬಹಳ ಸಕ್ಸಸ್ ಆಗಿದೆ. ಎಷ್ಟೋ ಪ್ರೊಡ್ಯೂಸರ್ಗಳು ಉಳ್ಕೊಂಡಿದ್ದಾರೆ, ನಿರ್ದೇಶಕರುಗಳಿಗೆ ಹೆಸರು ಬಂದಿದೆ. ಆದ್ರಿಂದ ಈ ಪಿಕ್ಚರ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಟೆಕ್ನಿಷಿಯನ್ಸು, ಎಲ್ಲ ಕಲಾವಿದರು ಎಲ್ಲ ಒಂದಾಗಿ ಒಟ್ಟಿಗೆ ಎಲ್ಲೂ ಏನೂ ಮನಸ್ತಾಪ ಇಲ್ಲದೆ ಎಲ್ಲ ಖುಷಿಯಾಗಿ ಸಿನಿಮಾ ಮಾಡಿರೋದು ಇದು. ನಿಮ್ಮೆಲ್ಲಾರ್ದು ಆಶೀರ್ವಾದ ಬೇಕು. ಇದು ಸಕ್ಸಸ್ ಆಗಕ್ಕೆ ನೀವು ಮಾಧ್ಯಮದವರು ಸಹಕರಿಸ್ಬೇಕು ಅಂತ ನಂದು request.
Thank you so much sir. ಹಾಗೆ.
ಸಂಪೂರ್ಣ ವಿವರಗಳನ್ನ ಭಗತ್ ರಾಜ್ ಅವರು ವಿವರಣೆಯನ್ನ ಕೊಟ್ಟಿದ್ದಾರೆ, ಯಾವ ರೀತಿ ಇದೆ ಅಂತಕ್ಕಂಥದ್ದನ್ನ. ಎಲ್ಲ ಹೊಸ ಕಲಾವಿದರನ್ನ ಕಂಡು ಅದ್ರಲ್ಲಿ ನಾವು ಕನ್ನಡ ಚಲನಚಿತ್ರ ಮಾಡಬೇಕು ಅಂತಂದ್ರೆ ಬಹಳ ಕಷ್ಟ. ಇದಕ್ಕೆ ಪ್ರೋತ್ಸಾಹಿಸ್ತಕ್ಕಂಥ ಕನ್ನಡಿಗರು ಬರಬೇಕು. ಈ ಚಲನಚಿತ್ರ ಒಂದ್ ಬಾರಿ ಆದ್ರೂ ನಾವು ನೋಡ್ಬೇಕು ಅಂತಕ್ಕಂಥದ್ದನ್ನ ನಮ್ಮ ಎಲ್ರೂ ಅದನ್ನ ಪ್ರಯತ್ನ ಪಟ್ರೆ ಖಂಡಿತವಾಗಿಯೂ ಇದೊಂದು ಅತ್ಯಂತ ಯಶಸ್ವಿ ಕನ್ನಡ ಚಲನಚಿತ್ರ ಆಗುತ್ತೆ ಅಂತಕ್ಕಂಥದ್ದನ್ನ ನಾನು ಭಾವಿಸಿದ್ದೇನೆ. ನನ್ನ ಸಹೋದರಿ ಮಾಲತಿ ಗೌಡರು ಈ ಕಾರ್ಯಕ್ರಮಕ್ಕೆ ಬರ್ಬೇ ಬಂದೇ ಲಾಸ್ಟ್ ಟೈಮ್ ಒಂದು ಕಾರ್ಯಕ್ರಮಕ್ಕೆ ಕರೆದಿದ್ರು, ಬಂದಿಲ್ಲ. ಈ ಕಾರ್ಯಕ್ರಮಕ್ಕೆ ಬರಲೇಬೇಕು ಅಂತಂದ್ರು. ಬಹುಶಃ ತಾವೆಲ್ಲ ಸೇರಿ ಭಗತ್ ರಾಜ್ ಅವರು, ರಾಮಸ್ವಾಮಿ ಅವರು, ಮಾಲತಿ ಗೌಡ್ರು ಮತ್ತು ಅವ್ರ ಜೊತೆಲಿರ್ತಕ್ಕಂಥ ಒಂದು ತಂಡ ಅಂದ್ರೆ ಒಂದು ದೊಡ್ಡ ಕುಟುಂಬ. ಒಂದು ಚಲನಚಿತ್ರನ ಮಾಡಬೇಕು ಅಂತಂದ್ರೆ ಹೀರೋ, ಹೀರೋಯಿನ್ನು, ಸಹ ಕಲಾವಿದರು, ಡೈರೆಕ್ಟ್ರು, ಪ್ರೊಡ್ಯೂಸರು ಮತ್ತೆ ಲೈಟ್ ಬಾಯ್ಗಳು ಎಲ್ಲರೂ ಅದೊಂದು ದೊಡ್ಡ ಕುಟುಂಬ. ಸುಮಾರು ಎಪ್ಪತ್ತೈದರಿಂದ ನೂರು ದಿನ ಈ ಚಲನಚಿತ್ರವನ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳಾಗಿರ್ತವೆ. ಅದು ಹಣಕಾಸಿನ ಸಮಸ್ಯೆಯಿಂದ ಹಿಡಿದು ಎಲ್ಲಾ ರೀತಿಯ ಸಮಸ್ಯೆಗಳಾಗಿರ್ತವೆ. ಬಹುಶಃ ಪ್ರತಿಯೊಬ್ಬರು ಒಂದು ಚಲನಚಿತ್ರದಲ್ಲಿ ಹೊಸದಾಗಿ ಮಾಡ್ತಕ್ಕಂಥ ಒಂದು ಅವಕಾಶ ಸಿಕ್ಕಿದ್ರೆ ಮುಂದೊಂದಿನ ಎತ್ತರಕ್ಕೆ ಬೆಳಿಬೇಕು ಅಂತಕ್ಕಂಥ ಇದರಿಂದ ಅನೇಕ ಕಲಾವಿದರು ಇದು ಇವತ್ತು ದ ಸೂಟ್ ಚಲನಚಿತ್ರದಲ್ಲಿ ತಾವೇನು ಅಭಿನಯಿಸಿದಿರಿ. ಈ ಚಲನಚಿತ್ರ ಅತ್ಯಂತ ಯಶಸ್ವಿ ಆಗಲಿ ಅಂತ ಅಂದ್ಬಿಟ್ಟು ನಾನು ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಂತೇನೆ. ತಾವೇನು ಇವತ್ತು ಈ ಕಾರ್ಯಕ್ರಮ ಇಲ್ಲಿ ನಡೆಸ್ತಾ ಇದ್ದೀರಾ, ಹದಿನೇಳನೇ ತಾರೀಕು ಏನಿದಾಗುತ್ತೆ, ಬಹುಶಃ ನನ್ನ ಭಾಗದಲ್ಲಿರ್ತಕ್ಕಂಥ ಥಿಯೇಟರ್ಗಳಲ್ಲೂ ನಾನು ಒಂದು ಶೋ ಎರಡು ಶೋನ ನಮ್ಮ ಕಾರ್ಯಕರ್ತನ ಕಲ್ಸ್ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತೀನಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನಮ್ಮ ಮಹಾಲಕ್ಷ್ಮಿ ಲೇಔಟ್ ಇರ್ಬೋದು, ನವರಂಗ್ ಇರ್ಬೋದು, ನಮ್ಮ ಕಮಲಾನಗರದಲ್ಲಿರ್ತಕ್ಕಂಥ ಇದಿರ್ಬೋದು, ನಮ್ಮವರೇ ಮಾಡಿರ್ತಕ್ಕಂಥದ್ದು ನೋಡಿ ಅಂತಕ್ಕಂಥದ್ದನ್ನ ನಾನು ಪ್ರೋತ್ಸಾಹವನ್ನ ಕೊಡ್ತೇನೆ ಅಂತ ಬೇರೆ ಬೇರೆ ಸಿನಿಮಾಗಳು ಬಂದಾಗ ಮಾಡಿದ್ದೇವೆ. ಈ ಇದು ಎಲ್ಲ ಹೊಸಬ್ರು ಮಾಡೋದ್ರಿಂದ ನಿಮಗೆ ನಿಮ್ಗೆಲ್ರಿಗೂ ಪ್ರೋತ್ಸಾಹಿಸ್ತಕ್ಕಂಥ ಕೆಲಸವನ್ನ ನಾನು ಮಾಡ್ತೇನೆ. ನಿಮ್ಮ ತಂದೆ ತಾಯಿಯ ಆಶೀರ್ವಾದ, ಭಗವಂತನ ಆಶೀರ್ವಾದದಿಂದ ತಾವೇನು ನೂರು ದಿನ ಕಷ್ಟಪಟ್ಟು ಮಾಡಿದ್ರೆ ಇದು ಯಶಸ್ವಿ ಆಗ್ಲಿ ಅಂತ ಅಂದ್ಬಿಟ್ಟು ನಾನು ಶುಭವನ್ನ ಹಾರೈಸ್ತೇನೆ. ಎಲ್ರಿಗೂ ಒಳ್ಳೇದಾಗಲಿ.
ಚಾಲೆಂಜಿಂಗ್ ಆಗಿತ್ತು. ಕೊನೆಯದಾಗಿ ಏನಾದರೂ ಹೇಳಲೇಬೇಕು ಪ್ರೇಕ್ಷಕರಿಗೆ ಅನ್ನೋಕ್ಕೋಸ್ಕರ ಈ ಟ್ರೈಲರ್ ಅನ್ನ ಇದು ಮಾಡಿದೀವಿ. ಸಾಕಷ್ಟು ಜನ ಒಂದು ಒಳ್ಳೆ ಅಭಿಪ್ರಾಯವನ್ನ ಕೊಟ್ಟಿದ್ದಾರೆ. ಇದರಲ್ಲಿ ಸಾಕಷ್ಟು ಒಂದಷ್ಟು ಕಲರ್ಗಳು ಬಂದು ಹೋಗ್ತಾ ಹೋಗುತ್ತೆ. ನಾನು ಮುಂಚೆಯಿಂದ ಹೇಳಿದಾಗೆ ಈ ಇಡೀ ಸೂಟು ಒಂದು ಬಣ್ಣ ಮತ್ತೆ ಭಾವನೆಗಳನ್ನ ನಡುವೆ ನಡೆಯುವಂತಹ ಕತೆ. ಆಮೇಲೆ ಎಲ್ಲಾ ಸಿನಿಮಾಗಳಲ್ಲೂ ಕಲಾವಿದರು ಸೂಟ್ಗಳನ್ನ ಧರಿಸ್ಕೊಂಡು ಅಭಿನಯ ಮಾಡ್ತಾರೆ. ಬಟ್ ಇಲ್ಲಿ ಸೂಟ್ ಜೊತೆ ಎಲ್ಲಾ ಕಲಾವಿದರು ಅಭಿನಯ ಮಾಡಿದ್ದಾರೆ. ಹಾಗೆ ಆ ಒಂದು ಬಣ್ಣ ಮತ್ತೆ ಒಂದು ಭಾವನೆಯ ನಡೆಯುವಂತಹ ಕಥೆಯಲ್ಲಿ ಮೊದಲ ಬಾರಿಗೆ, ಅಂದ್ರೆ ಕನ್ನಡದಲ್ಲಿ ಮೊದಲ ಬಾರಿಗೆ ಅನ್ಸುತ್ತೆ, ತುಂಬಾ ಕಲಾಕೃತಿಗಳನ್ನ ಈ ಸಿನಿಮಾಗಳಲ್ಲಿ ಬಳಸ ಈ ಸಿನಿಮಾದಲ್ಲಿ ನಮ್ಮ ಸೂಟ್ ಸಿನಿಮಾದಲ್ಲಿ ಬಳಸಿದೀವಿ. ತುಂಬಾ ಕಲಾಕೃತಿಗಳು ಅಂದ್ರೆ ಇದು ಆ, ಎಷ್ಟು ಅಂತಂದ್ರೆ ತುಂಬಾ ಜನ, ಅಂದ್ರೆ ರಾಜ್ಯದ ತುಂಬಾ ಜನ ಕಲಾವಿದರು, ಅಂದ್ರೆ ಆ ಕಲಾವಿದರನ್ನ ನಮಗೆ ಸಪೋರ್ಟ್ ಮಾಡಿದ್ದಾರೆ. ಆಮೇಲೆ ಹೆಚ್ಚಾಗಿ ನನಗೆ ಕಿರಣ್ ಅಂತ ಒಬ್ರು ಬೆಳಗಾವಿಯವರು ಸಾಕಷ್ಟು ಪೇಂಟಿಂಗ್ಸ್ ಗಳನ್ನ, ಅಂದ್ರೆ ಕ್ಲೈಮ್ಯಾಕ್ಸ್ಗೆ ತುಂಬಾ ಪೇಂಟಿಂಗ್ಸ್ ಗಳು ಬೇಕಿತ್ತು, ಆ ಪೇಂಟಿಂಗ್ಸ್ ಗಳನ್ನ ತಂದು ಕೊಟ್ಟು ಈ ಸಿನಿಮಾ ನಾವು ಇದನ್ ಮಾಡಿದೀವಿ. ಬಟ್ ಮೇ ಹದಿನೇಳನೇ ತಾರೀಕು ತಾವೆಲ್ಲರೂ ಬಂದು ಸಿನಿಮಾ ನೋಡ್ಬೇಕು. ಹಾಗೆ ಈ ಅಂದ್ರೆ ಸೂಟು, ಈ ಸೂಟಲ್ಲಿ ಏನಿರುತ್ತೆ ಅಂತಂದ್ರೆ ನಾವು ಫಸ್ಟ್ ಯಾವ್ದೋ ಪ್ರೊಡ್ಯೂಸರ್ಗೆ ನನಗೆ ನನಗಾದಂತಹ ಅನುಭವ ಅಂದ್ರೆ ನನಗೆ ಆ ನಿರ್ಮಾಪಕರು ಹೇಳಿದ್ರು, ಮತ್ತೆ ಸಾಕಷ್ಟು ಜನ ನಮ್ಮ ಕಲಾವಿದರು ಹೇಳಿದ್ರು, ಅದ್ಭುತ ಬರಹಗಾರ. ನಾನು ಆತರ ಏನ್ ಬರಹಗಾರ ಅಲ್ಲ, ಯಾಕಂದ್ರೆ ಕಾಶಿನಾಥ್ ಸರ್ ನಾನು ಏನ್ ಹೇಳ್ಕೊಟ್ಟಿದ್ದಾರೆ ಆ ಒಂದು ನನಗೆ ತಿಳಿದ ಮಟ್ಟಿಗೆ ನಾನು ಒಂದು ಸಿನಿಮಾನ ಮಾಡಿದ್ದೀನಿ. ಆ ಹಾಗೆ ಇದಕ್ಕೆ ಸಾಕಷ್ಟು ಜನ ನಿರ್ಮಾಪಕರ ಹತ್ರ ಹೋದಾಗ, ಅಪ್ರೋಚಿಂಗ್ ಮಾಡಿದಾಗ ಅವ್ರು ಹೇಳೋದು ಅದೇ, ಯಾರು ಯಾರು ಕಲಾವಿದರು, ಯಾರು ಆರ್ಟಿಸ್ಟು, ಈ ತರದ್ದೇ ಕೇಳ್ತಾ ಹೋಗ್ತಾರೆ. ನಾನು ನಿರ್ಮಾಪಕರಿಗೆ ಹೇಳಿದೊಂದೇ, ಆ, ಸೂಟೆ ಸೂಟ್ ಇಟ್ಕೊಂಡು ಏನಾದ್ರು ಒಂದು ಸಿನಿಮಾ ಮಾಡೋಣ ಅಂತ. ಏನೋ ಸೂಟ್ ಇಟ್ಕೊಂಡು ಸಿನಿಮಾ ಮಾಡೋಣ, ಅದನ್ನೇನಕ್ಕೆ ಮಾಡ್ತೀರಾ ಅಂತ. ಬಟ್ ನಾನು ಹೇಳಿದಂದ್ರೆ ಪ್ರತಿಯೊಬ್ಬ ಮನುಷ್ಯರು ಅವರ ಮಾತುಗಳಿಗೆ ಮುಖವಾಡಗಳನ್ನು ಧರಿಸಿರ್ತಾರೆ, ಹಾಗೆ ಅವರ ಭಾವನೆಗಳಿಗೆ ಸೂಟ್ಗಳನ್ನ ಹಾಕೊಂಡಿರ್ತಾರೆ ಅಂತ. ಆ ಇದೆರಡು ಕಳಚಿ ಬಿಟ್ಟಾಗ ಅಲ್ಲಿ ಏನೋ ನಮಗೆ ಒಂದು ಆ, ಏನೇನೆಲ್ಲ ಕಾಣ್ಬೋದು. ಯಾಕೆ ಒಬ್ಬ ನಾವು ಮನುಷ್ಯರಾಗಿ ನಿಂತ್ಕೋಬಹುದು, ಅಥವಾ ಇವಾಗ ನೋಡ್ಬೋದು ತುಂಬಾ ಘರ್ಷಣೆಗಳಿದೆ, ಸೂಟಲ್ಲೇ ಕಾಣುತ್ತೆ. ಆದ್ರೆ ನಾಲ್ಕು ಫ್ಲೇವರ್ ಮೇಲೆ ಸಾಕಷ್ಟು ಆ ಘರ್ಷಣೆಯಲ್ಲಿ ನಾವೆಲ್ಲ ಓಡಾಡ್ತಾ ಇದೀವಿ. ಒಂದು ಪ್ರೀತಿ ಅಂತಂದ್ರೆ ಗುಲಾಬಿ, ಇನ್ನೊಂದು ಹಣ, ಮತ್ತೊಂದು ಪೇಂಟಿಂಗ್ ಬ್ರಷ್, ಕಲೆ, ನಾವೆಲ್ಲ ಆ, ಇದರಲ್ಲೇ ಇರೋದು. ಹಾಗೆ ಕಾಮ ಅಂತಂದ್ರೆ ಅದು ಕಾಂಡಮ್ ಅನ್ನ ಬಳಸಿದೀವಿ. ಹಾಗಂತ ಇದು ಕುಟುಂಬ ಸಮೇತ ಆ, ನೋಡಬಾರ್ದು ಅಂತೇನಿಲ್ಲ, ಕುಟುಂಬ ಸಮೇತ ನೋಡುವಂತಹ ಸಿನಿಮಾನೇ. ಆ, ಈ ಎರಡು ಈ ನಾಲ್ಕು ಫ್ಲೇವರ್ ಅಲ್ಲೇ ಮನುಷ್ಯ ಬದುಕಿರ್ತಾನೆ. ಅಂದ್ರೆ ಆ ಘರ್ಷಣೆಯಲ್ಲೇ ಅವನ ಇಡೀ ಬದುಕನ್ನ ಕಳ್ಕೊಳ್ತಾನೆ. ಆ ಸೂಟ್ ಅದು ಅದು ಒಂದು ಸಲಿ ಆ ಸೂಟನ್ನ ಬಿಚ್ಚಿಟ್ಟಾಗ ಆ, ಅವನಿಗೆ ಏನಾಗುತ್ತೆ ಆ ಫೀಲಿಂಗು, ಅದು ಸಿನಿಮಾ ನೋಡಿದಾಗ ಅದ್ರ ಎಲ್ಲರ ಎಲ್ಲ ಅನುಭವ ನಿಮಗಾಗುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ.